ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ recipe one of the famous recipe ಅಂತಾನೆ ಹೇಳ್ಬೋದು. ನಾವಿವತ್ತು ಮಾಡ್ತಿರೋದು ಪುಳಿಯೋಗರೆಯನ್ನ. puliogare gojju ಹಾಗೆ ಪುಳಿಯೋಗರೆಯನ್ನ ಈಸಿಯಾಗಿ ಮನೆಯಲ್ಲೇ ಆರಾಮಾಗಿ ನೀವೇ ಮಾಡ್ಬೋದು. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹುಣಸೆ ಹಣ್ಣನ್ನ ತಗೊಂಡಿದೀವಿ. ನಿಂಬೆ ಹಣ್ಣು ಗಾತ್ರದ ಹುಣಸೆ ಹಣ್ಣನ್ನ ತಗೊಂಡಿದೀವಿ. ಇದಕ್ಕೆ ನೀರನ್ನ ಹಾಕಿ ಏಳರಿಂದ ಎಂಟು ಗಂಟೆ ನೆನೆಸಿ ಇಡಬೇಕಾಗತ್ತೆ. ಏಳರಿಂದ ಎಂಟು ಗಂಟೆ ನೆನೆಸಿ ಇಡೋದ್ರಿಂದ ಹುಣಸೆ ಹಣ್ಣಿನ ರಸ ಕೂಡ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅಲ್ಲಿ ತನಕ ನಾವು ಪುಡಿಯನ್ನ ರೆಡಿ ಮಾಡ್ಕೊಳ್ಳೋಣ. ಫಸ್ಟ್ ಬಾಣಲೆಗೆ ಕಡಲೆ ಬೇಳೆಯನ್ನ ಹಾಕೊಂಡಿದೀವಿ, ಹಾಗೆ ಉದ್ದಿನ ಬೇಳೆಯನ್ನ ಹಾಕೊಂಡಿದೀವಿ. ಇದನ್ನ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ. ಒಂದು ಸ್ಪೂನ್ನಷ್ಟು ಕಡಲೆ ಬೇಳೆ ಹಾಗೆ ಒಂದು ಸ್ಪೂನ್ನಷ್ಟು ಉದ್ದಿನ ಬೇಳೆಯನ್ನ ನಾವಿಲ್ಲಿ ಬಳಸಿದೀವಿ. ಇದನ್ನ ಚೆನ್ನಾಗಿ ಹುರಿದುಕೊಳ್ಳಿ, ಸ್ವಲ್ಪ ಕಂದು ಬಣ್ಣ ಬರೋ ತನಕ ಹುರಿದುಕೊಳ್ಳಿ. ಈಗ ಕೊತ್ತಂಬರಿಯ ಕಾಳನ್ನ ಆಡ್ ಮಾಡ್ಕೊಂಡಿದೀವಿ. ಕೊತ್ತಂಬರಿ ಕಾಳನ್ನ ನಾವಿಲ್ಲಿ ಒಂದೂವರೆ ಸ್ಪೂನ್ ಅಷ್ಟು ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದು ಸ್ಪೂನ್ ಅಷ್ಟು ಜೀರಿಗೆಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಹದಿನೈದರಿಂದ ಇಪ್ಪತ್ತು ಕಾಳು ಮೆಣಸನ್ನ ಹಾಕೊಂಡಿದೀವಿ. ಕಾಲು ಚಮಚದಷ್ಟು ಮೆಂತ್ಯವನ್ನ ಹಾಕೊಂಡಿದೀವಿ. ಇದೆಲ್ಲವನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕಾಗತ್ತೆ. ಅಹ್ ನೀವೇ ನೋಡ್ತಿರೋ ಹಾಗೆ ನಾವ್ ಎಣ್ಣೆಯನ್ನ ಬಳಸಿಲ್ಲ, ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತಿರೋದು. ಚೆನ್ನಾಗಿ ಇದನ್ನ ಹುರಿದ್ಕೊಳ್ಳಿ. ಈಗ ಏಳರಿಂದ ಎಂಟು ಒಣಮೆಣಸಿನಕಾಯಿಯನ್ನ ಆಡ್ ಮಾಡ್ಕೊಂಡಿದೀವಿ. ಒಣಮೆಣಸಿನಕಾಯಿಯನ್ನು ಕೂಡ ಚೆನ್ನಾಗಿ ಹುರಿದ್ಕೊಳ್ಬೇಕಾಗತ್ತೆ. ಸ್ವಲ್ಪ ಗರಿ ಗರಿ ಆಗ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕು. ನೋಡಿ, ಈ ರೀತಿ ಹುರಿದುಕೊಂಡು ಇಟ್ಕೊಂಡಿದೀವಿ. ಇದನ್ನ ಪುಡಿ ಮಾಡ್ಕೋಬೇಕಾಗತ್ತೆ. ತಣ್ಣಗಾದ ನಂತರ ಇದನ್ನ ಪುಡಿ ಮಾಡಿ ಇಟ್ಕೊಳ್ಳಿ. ನಂತರ ಬಾಣ್ಲೆಗೆ ಎಳ್ಳನ್ನ ಹಾಕೊಂಡಿದೀವಿ. ಮೂರರಿಂದ ನಾಲ್ಕು ಸ್ಪೂನ್ ಅಷ್ಟು ಎಳ್ಳು. ನಾವಿಲ್ಲಿ ಅರ್ಧದಷ್ಟು ಬಿಳಿ ಎಳ್ಳನ್ನ ಬಳಸಿದೀವಿ, ಹಾಗೆ ಅರ್ಧದಷ್ಟು ಕಪ್ಪು ಎಳ್ಳನ್ನ ಬಳಸಿದೀವಿ. ನೀವು ಎರಡರಲ್ಲಿ ಯಾವುದೇ ಒಂದನ್ನು ಕೂಡ ಬಳಸ್ಬೋದು, ಬಟ್ ಕಪ್ಪು ಎಳ್ಳು ತುಂಬಾ ಚೆನ್ನಾಗಿರತ್ತೆ. ಈಗ ಇದನ್ನ ಹುರಿದುಕೊಂಡ ನಂತರ ಪೌಡರ್ ಮಾಡ್ಕೋಬೇಕಾಗತ್ತೆ. ತರಿ ತರಿಯಾಗಿ ಪೌಡರ್ ಮಾಡ್ಕೋಬೇಕು. ನೆಕ್ಸ್ಟ್ ನಾವಿಲ್ಲಿ ಅದೇ ಬಾಣ್ಲೆಗೆ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ. ನಿಮ್ಗೆ ಬೇಕು ಅಂದ್ರೆ ಕೊಬ್ಬರಿಯನ್ನು ಕೂಡ ಬಳಸ್ಬೋದು, ತುಂಬಾ ಚೆನ್ನಾಗಿರತ್ತೆ. ತೆಂಗಿನಕಾಯಿ ತುರಿಯನ್ನ ಬಳಸಿರೋದ್ರಿಂದ ಇದನ್ನ ತುಂಬಾ ಚೆನ್ನಾಗಿ ಹುರಿದುಕೊಳ್ಬೇಕಾಗತ್ತೆ, ಯಾಕಂದ್ರೆ ಇದು ಡ್ರೈ ಆಗ್ಬೇಕು. ಅದಕ್ಕಾಗಿ ತುಂಬಾ ಚೆನ್ನಾಗಿ ನೋಡಿ ಈ ರೀತಿ ತರಿ ತರಿ ಆಗೋ ತನಕ ಹುರಿದುಕೊಳ್ಬೇಕು.
ಇದನ್ನ ಹುರಿದ್ಕೊಂಡು ತೆಗೆದಿಟ್ಕೊಂಡಿದೀವಿ. ನಾವ್ ಆವಾಗ್ಲೇ ಹುಣಸೆ ಹಣ್ಣನ್ನ ನೆನೆಸಿ ಇಟ್ಟಿದ್ವಿ. ಏಳರಿಂದ ಎಂಟು ಗಂಟೆ ಇದನ್ನ ಬಿಟ್ಟಿದ್ವಿ. ನೋಡಿ, ಈಗ ಇದು ರಸವನ್ನೆಲ್ಲ ಬಿಟ್ಕೊಂಡಿದೆ. ಈಗ ಎಕ್ಸ್ಟ್ರಾ ನೀರನ್ನ ಆಡ್ ಮಾಡ್ಕೊಳ್ತಿದೀವಿ. ನಿಮ್ಗೆ ಏಳರಿಂದ ಎಂಟು ಗಂಟೆ ಬಿಡೋಕೆ ಆಗಲ್ಲ ಅಂದ್ರೆ ಡೈರೆಕ್ಟ್ ಆಗಿ ಹುಣಸೆ ಹಣ್ಣಿಗೆ ಬಿಸಿ ನೀರನ್ನ ಆಡ್ ಮಾಡ್ಕೊಂಡು ಮಾಡ್ಕೋಬಹುದು. ನೋಡಿ, ಈಗ ಇದನ್ನ ಈ ರೀತಿ ರಸವನ್ನೆಲ್ಲ ತೆಗೆದುಕೊಳ್ತಿದೀವಿ. ಒಂದೆರಡು ಸತಿ ಚೆನ್ನಾಗಿ ನೀರನ್ನ ಹಾಕಿ ಈ ರೀತಿ ಸ್ವಲ್ಪ ಇದನ್ನ ಕಿವುಚಿ ರಸವನ್ನೆಲ್ಲ ತೆಗೆದುಕೊಳ್ಬೇಕಾಗುತ್ತೆ. ಆದಷ್ಟು ಒಂದ್ ಎರಡರಿಂದ ಮೂರ್ ಸತಿ ಈ ರೀತಿ ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸಿ ಇದನ್ನ ಕಿವುಚಿ ರಸವನ್ನ ತೆಗೆದಿಟ್ಕೊಳ್ಳಿ. ನೋಡಿ, ಈ ರೀತಿ ಒಂದ್ ಅರ್ಧ ಲೀಟರ್ನಷ್ಟು ರಸ ಸಿಗುತ್ತೆ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆ ಹಣ್ಣನ್ನ ನೀವು ತಗೊಂಡ್ರೆ. ಈ ರೀತಿ ಜಾಳಿಗೆಯ ಸಹಾಯದಿಂದ ಇದನ್ನ ಜಾಳಿಸ್ಕೊಂಡು ಇಟ್ಕೊಂಡಿದೀವಿ. ನಂತರ ಬಾಣಲೆಗೆ ಇದನ್ನ ಆಡ್ ಮಾಡ್ಕೊಳ್ತಿದೀವಿ. ಬಾಣಲೆಗೆ ಆಡ್ ಮಾಡಿ ಇದನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಇದಕ್ಕೆ ಬೆಲ್ಲವನ್ನ ಆಡ್ ಮಾಡ್ಕೊಂಡಿದೀವಿ. ಬೆಲ್ಲವನ್ನ ಸುಮಾರು ಇನ್ನೂರು ಗ್ರಾಮ್ನಷ್ಟು ಆಡ್ ಮಾಡ್ಕೋಬಹುದು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಅರ್ಧ ಸ್ಪೂನ್ನಷ್ಟು ಅರಿಶಿನವನ್ನ ಆಡ್ ಮಾಡ್ಕೊಂಡಿದೀವಿ. ಇದೆಲ್ಲವನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹುಣಸೆ ಹಣ್ಣಿನ ರಸ ಗಟ್ಟಿ ಆಗ್ತಾ ಬರಬೇಕು. ಅಲ್ಲಿ ತನಕ ಇದನ್ನ ಚೆನ್ನಾಗಿ ಈ ರೀತಿ ಕುದಿಸ್ಕೊಳ್ಬೇಕು. ನೋಡಿ, ಈಗ ಇದು ಕುದೀತಾ ಇದೆ. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ಇದರಿಂದ ಚೆನ್ನಾಗಿ ಕುದಿ ಬರುತ್ತೆ, ಗಟ್ಟಿ ಆಗ್ತಾ ಬರ್ಬೇಕು. ನಾವು ಬೆಲ್ಲ ಆಡ್ ಮಾಡಿರೋದ್ರಿಂದ ಹುಣಸೆ ಹಣ್ಣಿನ ರಸ ಬೇಗ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈ ರೀತಿ ಈಗ ನೀವು ನೋಡ್ಬೋದು, ಸ್ವಲ್ಪ ಸೆಮಿ ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿ ಇದೆ ಅಲ್ವಾ? ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಇರಿ. ನೋಡಿ, ಇನ್ನು ಸ್ವಲ್ಪ ತೆಳ್ಳಗಿದೆ, ಸ್ವಲ್ ಇನ್ನು ಸ್ವಲ್ಪ ಗಟ್ಟಿ ಆಗ್ಬೇಕು. ಈಗ ಇದು ಗಟ್ಟಿಯಾಗಿದೆ. ಈಗ ನಾವು ಆವಾಗ್ಲೇ ಮಾಡಿಟ್ಕೊಂಡಿರುವಂತಹ ಕಡಲೆ ಬೇಳೆ ಹಾಗೆ ಉದ್ದಿನ ಬೇಳೆ ಎಲ್ಲ ಏನ್ ಹುರಿದುಕೊಂಡು ಇಟ್ಕೊಂಡಿದ್ವೋ ಅದರ ಪುಡಿಯನ್ನ ಆಡ್ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ಮೂರರಿಂದ ನಾಲ್ಕು ಚಮಚ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಆಡ್ ಮಾಡ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ನಾವಿದಕ್ಕೆ ಎಳ್ಳಿನ ಪುಡಿ, ತರಿ ತರಿಯಾಗಿ ಪುಡಿ ಮಾಡಿಟ್ಕೊಂಡಿರುವಂತಹ ಎಳ್ಳಿನ ಪುಡಿಯನ್ನ ಆಡ್ ಮಾಡ್ಕೊಳ್ತಿದೀವಿ. ಒಂದೆರಡು ಸ್ಪೂನ್ನಷ್ಟು ಆಡ್ ಮಾಡ್ಕೋಬಹುದು. ಹಾಗೆ ಎಳ್ಳಿನ ಪುಡಿಯನ್ನ ನೀವು ಖಾಲಿ ಮಾಡ್ಕೋಬಾರ್ದು, ಇದನ್ನ ಮತ್ತೆ ಹಾಗೆ ಇಟ್ಕೊಳ್ಬೇಕಾಗತ್ತೆ. ನಾವು ಪುಳಿಯೋಗರೆ ಮಾಡ್ಬೇಕಾದ್ರೂ ಕೂಡ ಇದನ್ನ ಆಡ್ ಮಾಡ್ಕೋಬೇಕು, ಅದಕ್ಕಾಗಿ ಇದನ್ನ ಹಾಗೆ ಇಟ್ಕೋಬೇಕು. ಈಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಹಾಗೆ ತೆಂಗಿನಕಾಯಿ ತುರಿಯನ್ನ ನಾವೇನು ಹುರಿದ್ಕೊಂಡು ಇಟ್ಕೊಂಡಿದ್ವೋ ಅದನ್ನು ಕೂಡ ಸ್ವಲ್ಪ ಆಡ್ ಮಾಡ್ಕೊಂಡು ಸ್ವಲ್ಪ ಹಾಗೆ ಇಟ್ಕೊಂಡಿದೀವಿ. ಪುಳಿಯೋಗರೆ ಮಾಡೋ ಟೈಮಲ್ಲಿ ಅದನ್ನ ಆಡ್ ಮಾಡ್ಕೋಬಹುದು. ನೋಡಿ, ಈಗ ಇದು ಪುಳಿಯೋಗರೆ ಗೊಜ್ಜು ರೆಡಿ ಆಗಿದೆ. ಇದಕ್ಕೆ ಒಂದು ಒಗ್ಗರಣೆಯನ್ನು ಕೂಡ ಆಡ್ ಮಾಡ್ಕೋಬೇಕಾಗತ್ತೆ. ಈಗ ಒಗ್ಗರಣೆಗೆ ಎಣ್ಣೆಯನ್ನ ಹಾಕೊಂಡಿದೀವಿ. ನಾವಿಲ್ಲಿ ಕೊಬ್ಬರಿ ಎಣ್ಣೆಯನ್ನ ಬಳಸಿದೀವಿ. ಈಗ ಇದಕ್ಕೆ ಕಡಲೆಕಾಯಿಯನ್ನ ಹಾಕೊಂಡಿದೀವಿ. ಕಡಲೆಕಾಯಿಯನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕು. ಸ್ವಲ್ಪ ಸಿಡಿಯೋ ತನಕ ಇದನ್ನ ಚೆನ್ನಾಗಿ ಹುರಿದ್ಕೊಳ್ಬೇಕು. ಇದರಿಂದ ಗೊಜ್ಜನ್ನ ತುಂಬಾ ದಿನಗಳ ಕಾಲ ಹಾಗೆ ಇಟ್ಕೊಳ್ಬಹುದು. ಹಾಗೆ ಕಡಲೆ ಬೇಳೆಯನ್ನ ಹಾಕೊಂಡಿದೀವಿ, ಉದ್ದಿನ ಬೇಳೆಯನ್ನ ಹಾಕೊಂಡಿದೀವಿ, ಗೋಡಂಬಿಯನ್ನ ಹಾಕೊಂಡಿದೀವಿ. ಗೋಡಂಬಿ ಆಪ್ಷನಲ್, ಬೇಕು ಅಂದ್ರೆ ಹಾಕೋಬಹುದು. ಹಾಗೆ ಒಣ ಮೆಣಸಿನಕಾಯಿ, ಸ್ವಲ್ಪ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ನೋಡ್ತಿರೋ ಹಾಗೆ ಎಣ್ಣೆಯನ್ನ ನಾವಿಲ್ಲಿ ಸ್ವಲ್ಪ ಜಾಸ್ತಿ ಬಳಸಿದೀವಿ, ಯಾಕಂದ್ರೆ ಗೊಜ್ಜು ತುಂಬಾ ದಿನಗಳ ಕಾಲ ಇರ್ಬೇಕು ಅಲ್ವಾ, ಅದಕ್ಕಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಬಳಸಿದೀವಿ. ಹಾಗೆ ಕರಿಬೇವನ್ನ ಆಡ್ ಮಾಡ್ಕೊಂಡಿದೀವಿ, ಚಿಟಿಕೆಯಷ್ಟು ಇಂಗನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದ್ಕೊಳ್ಬೇಕಾಗತ್ತೆ. ಈಗ ನಾವು ಒಗ್ಗರಣೆಯಲ್ಲಿ ಕಾಲ್ ಭಾಗವನ್ನ ಉಳಿಸ್ಕೊಂಡು ಮುಕ್ಕಾಲ್ ಭಾಗವನ್ನ ಆವಾಗ್ಲೇ ಮಾಡಿಟ್ಕೊಂಡಿರುವಂತಹ ಗೊಜ್ಜಿಗೆ ಆಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದೀವಿ. ಇದನ್ನ ನೀವು ಮೂರರಿಂದ ನಾಲ್ಕು ತಿಂಗಳ ಕಾಲ ಹಾಗೆ ಇಟ್ಕೋಬಹುದು. ಈಗ ಅನ್ನವನ್ನ ಫ್ರೆಶ್ ಆಗಿ ಮಾಡಿಟ್ಕೊಂಡಿದ್ವಿ, ಅದನ್ನ ಒಂದ್ ಬಾಣ್ಲೆಗೆ ಹಾಕೊಂಡಿದೀವಿ. ಹಾಗೆ ನಾವು ಕಾಲ್ ಭಾಗದಷ್ಟು ಹುರಿದಿಟ್ಕೊಂಡಿರುವಂತದನ್ನ ಉಳಿಸ್ಕೊಂಡಿದ್ವಿ, ಅದನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಒಂದೂವರೆಯಿಂದ ಎರಡು ಸ್ಪೂನ್ ಅಷ್ಟು ಗೊಜ್ಜನ್ನ ಆಡ್ ಮಾಡ್ಕೋಬೇಕಾಗತ್ತೆ. ಅನ್ನದ ಕ್ವಾಂಟಿಟಿ ಎಷ್ಟು ತಗೊಂಡಿದ್ದೀರೋ ಅಷ್ಟು ಗೊಜ್ಜನ್ನ ಆಡ್ ಮಾಡ್ಕೋಬೇಕು. ಈಗ ಇದಕ್ಕೆ ಕೊಬ್ಬರಿ ಆ ಹುರಿದ್ಕೊಂಡಿಟ್ಕೊಂಡಿದ್ವಲ್ಲ ಅದನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಎಳ್ಳಿನ ಪುಡಿಯನ್ನು ಕೂಡ ಆಡ್ ಮಾಡ್ಕೊಳ್ತಿದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ಗೊಜ್ಜನ್ನ ಅನ್ನದ ಜೊತೆ ಚೆನ್ನಾಗಿ ಹೊಂದಿಸ್ಕೊಳ್ಬೇಕು. ಆದಷ್ಟು ಫ್ರೆಶ್ ಆಗಿ ಅನ್ನವನ್ನ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರತ್ತೆ. ಹಾಗೆ ಉದುರುದ್ರಾಗಿ ಕೂಡ ಪುಳಿಯೋಗರೆ ಬರುತ್ತೆ. ನೋಡಿ, ಕೈಯಿಂದ ಕೂಡ ಒಂದ್ಸತಿ ನೀವು ಮಿಕ್ಸ್ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಈ ಗೊಜ್ಜನ್ನ ನೀವು ಮೂರರಿಂದ ನಾಲ್ಕು ತಿಂಗಳ ಕಾಲ ರೆಫ್ರಿಜರೇಟರ್ ಅಲ್ಲಿ ಹಾಗೆ ಇಟ್ಕೋಬಹುದು, ಚೆನ್ನಾಗಿರತ್ತೆ, ಹಾಳಾಗಲ್ಲ. ಈಗ ಟೇಸ್ಟಿಯಾದ ಪುಳಿಯೋಗರೆ ರೆಡಿಯಾಗಿದೆ. ಅಥೆಂಟಿಕ್ ಶೈಲಿಯಲ್ಲಿ ದೇವಸ್ಥಾನದಲ್ಲಿ ಮಾಡುವಂತಹ ಪುಳಿಯೋಗರೆ ಹೇಗೆ ಮಾಡ್ತಾರೆ ಅಂತ ನಾವು ನಮ್ಮ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೀವಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹೋಪ್ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಪುಳಿಯೋಗರೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀವಿ. Once again thanks for watching.